ವತಿಯಿಂದ ಮಾಧ್ಯಮದವರಿಗೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಈಗ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ಸೀತಾರಾಮಣ್ಣವರು, ಮಾಗಡಿಯವರು, ಅವರು ವೇದಿಕೆ ಮೇಲಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಆಮೇಲೆ ಎಚ್ ಗೋಪಾಲ್ ಅವರು, ಅವರು ಉಪಾಧ್ಯಕ್ಷ, HB Gopal ಅವರು ಹಾಸನ ಉಪಾಧ್ಯಕ್ಷರನ್ನು ಅವರು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಗುಂಡು ಐನಾಪುರ್, ಚಿತ್ತಾಪುರ, ಕಲಬುರ್ಗಿ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಬುಲೆಟ್ ರಾಜಣ್ಣ ತ್ಯಾಮಗೊಂಡ್ಲು ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಮಲ್ಲಯ್ಯ ಚನ್ನಪಟ್ಟಣ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಮದನ್ ಕುಮಾರ್ ವಿಜಯಪುರದಿಂದ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಉಪೇಂದ್ರ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಮಂಜುನಾಥ್ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಮುನುರಾಜು ವಿಜಯಪುರ ತಾಲೂಕು ಅಧ್ಯಕ್ಷರು ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ನನ್ನ ಹೆಸರು ಮಂಜುನಾಥ್ ಬೆಳಗೆರೆ, ರಾಜ್ಯದ ಸದಸ್ಯ. ಈಗ ನಮ್ಮನ್ನ ಕುರಿತು ವಿಶೇಷವಾಗಿ ನಮ್ಮ HB Gopal ಅವರು ಏನೇನು ಸಂಘದಲ್ಲಿ ನಡೆದಿದೆ ಅದರ ಬಗ್ಗೆ ವಿಶೇಷವಾಗಿ ಮಾತಾಡ್ತಾರೆ.
ಆತ್ಮೀಯ ಬಂಧು ಮತ್ತು ಪ್ರೆಸ್ ಮೀಟಿನ ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೆ ಒಂದು ಸಹ ನಾಲ್ಕು ಮಾತಾಡ್ತೀನಿ. ಸರ್, ನಾನು ರಾಜ್ಯ ಗಂಗಾಮತ ಸಂಘದ ಉಪಾಧ್ಯಕ್ಷ, ಹಾಸನ್. ಸರ್, ವಿಚಾರ ಇಷ್ಟೇ. ನಾವು ಏನಕ್ಕೆ ನಾವು ಇಷ್ಟು ದಿನ ಅಲ್ಲಿ ಏನೇ ಅವ್ಯವಹಾರ ನಡೆದ್ರು ಸುಮ್ಮನಿದ್ದು ಅಂದರೆ, ಇದು 1929ರಲ್ಲಿ ಹಾಸನ್ ಜಿಲ್ಲೆ ಅರಸೀಕೆರೆ ತಾಲೂಕಿನಲ್ಲಿ ಕೆಂಚಪ್ಪನವರು ಅಂತ ಹೇಳಿ ಈ ಜಾಗನ ನಗರಪೇಟೆನಲ್ಲಿ ಉದಾರವಾಗಿ ಕೊಟ್ಟರು, ಸಮಾಜಕ್ಕೆ ಬೇಕಾಗ್ಬೋದು ಅಂತ. ಅದನ್ನು ನಾವು ಒಂದು ಅದ್ದೂರಿಯಾಗಿ ಒಂದು ಮುಂಚೂಣಿಗೆ ತರಬೇಕು ಅಂತ ಹೇಳಿ ಸಮಾಜಕ್ಕೆ ಒಂದು ಏನಾದ್ರು ಒಂದು ಒಳ್ಳೇದಾಗಲಿ ಅಂತ ನಾವು ಗೆದ್ದು ಬಂದ್ವಿ 1919ರಲ್ಲಿ. ಆದ್ರಿಂದ ಅಲ್ಲಿ ಹೊಸದಾಗಿ ನೂತನವಾಗಿ ಅವರು ಗೆದ್ದಂಥ ಮೂಲಪ್ಪನವರು ಅಧ್ಯಕ್ಷರಾದರು. ಅಲ್ಲಿ ಕಾರ್ಯಾಚರಣೆ ಸ್ಟಾರ್ಟ್ ಆಯಿತು. ಅಲ್ಲಿ ನಾವು 2 ತಿಂಗಳು ನ್ಯಾಯವಾದಂಥ ಮೀಟಿಂಗನ್ನು ಮತ್ತೆ ನಾವು ನೋಡಿದ್ದು. ವರ್ಷಕ್ಕೆ 5 ವರ್ಷಕ್ಕೆ 5 ಜನರಲ್ ಬಾಡಿ ಮಾಡಬೇಕು ಲೆಕ್ಕಾಚಾರಗಳ ಪ್ರಕಾರ, ಕಾನೂನು ಪ್ರಕಾರ. 2 ಜನರಲ್ ಬಾಡಿ ಮಾಡಿದ್ರು, ಒಂದು ದಾವಣಗೆರೆಯಲ್ಲಿ ಮಾಡಿದ್ರು, ಒಂದು ಬಳ್ಳಾರಿಯಲ್ಲಿ ಮಾಡಿದ್ರು. ಇನ್ನು ಮುಂದೆ ಯಾವುದೋ ಜನರಲ್ ಬಾಡಿ ಮಾಡಿಲ್ಲ, ಯಾವುದೋ ಲೆಕ್ಕಾಚಾರ ಕೊಟ್ಟಿಲ್ಲ. ನಮ್ಮ ಮೀಟಿಂಗಲ್ಲಿ ಒಂದು ನಿರ್ಣಯ ಆಗುತ್ತೆ, ಮತ್ತೆ ನಾವೆಲ್ಲ ಆಚೆ ಬಂದ್ಮೇಲೆ ಅವ್ರದ್ದೇ ಒಂದು ನಿರ್ಣಯ ಆಗುತ್ತೆ. ಇವತ್ತೇನು ನಗರಪೇಟೆನಲ್ಲಿ ಗಂಗಮ್ಮನ ಜಾಗದಲ್ಲಿ ದೇವಸ್ಥಾನ ಕಟ್ಟಿದೀವಿ, 60 ಲಕ್ಷಕ್ಕೆ ನಾವು ನಿರ್ಣಯ ಮಾಡಿದ್ದು. ಇದೇ ಕಾರ್ಕಳದವರು ಏನ್ ಕಟ್ಟಿದ್ದಾರೆ, ಅವ್ರ ಅಣ್ಣ ತಮ್ಮದಿರೆ ಕಟ್ಟಿರೋ ಹುಡುಗರುಗಳು. ಇವರು ಏನ್ ಮಾಡಿದ್ರು, 1 ಕೋಟಿ 15 ಲಕ್ಷ ಪ್ರಾಜೆಕ್ಟ್ ಅನ್ನ ತಯಾರು ಮಾಡಿದ್ರು. ಅಲ್ಲಿಗೆ 45 ಲಕ್ಷ ರೂಪಾಯಿ ಡಿಫ್ರೆನ್ಸ್ ಅಲ್ಲೇ ಬಂದ್ಬಿಡ್ತು. ನಮ್ಗೆ ಅಲ್ಲೇ ಗೊತ್ತಾಯ್ತು ಇಲ್ಲಿ ಸ್ವಲ್ಪ ಅವ್ಯವಹಾರ ಆಗ್ತಾ ಇದೆ ಅಂತ. ಆದ್ರೆ ನಾವು ಉದ್ದೇಶ ಯಾಕೆ ಮಾತಾಡ್ಲಿಲ್ಲ ಅಂತ ಕೇಳ್ಬೋದು ನೀವು, ಇದ್ರಲ್ಲ ಮೆಂಬರ್ ಆಗಿ ನೀವು ಯಾಕೆ ಕೇಳಲಿಲ್ಲ, ಮಾಡ್ಲಿಲ್ಲ, ಕೇಳಲಿಲ್ಲ ಅಂತ ಕೇಳ್ಬೋದು ನೀವು. ಆದ್ರೆ ಒಂದು 60-70 ವರ್ಷದಿಂದ ನಿಂತಂತ ಒಂದು ಇದು ಕೆಲಸ ಈಗ ಸ್ಟಾರ್ಟ್ ಆಗಿದೆ. ಏನೋ ಒಂದು ಒಳ್ಳೆ ಕೆಲಸ ಆಗ್ಲಿ, ಕಿರಿಕ್ ಮಾಡೋದು ಬೇಡ. ಅವರು ಏನ್ ಮಾಡ್ತಾ ಇದ್ರು, ಏನೋ ಸಣ್ಣ ತಪ್ಪು ನಾವು ಹೇಳಿದ್ರು ಅದನ್ನೇ ಬಿಂಬಿಸ್ತಾ ಇದ್ರು. ಇಡೀ ರಾಜ್ಯದ ನಮ್ಮ ಕುಲ ಬಾಂಧವರಿಗೆಲ್ಲ ಬಿಂಬಿಸ್ತಿದ್ರು. ಆ ಭಯಕ್ಕೋಸ್ಕರ ನಾವು ಸುಮ್ಮನೆ ಇದ್ದು. ಈಗ ಚುನಾವಣೆ ಬಂದಿದೆ, ಚುನಾವಣೆ ಬಂದಿರೋದ್ರಿಂದ ದಯಮಾಡಿ ಇನ್ನು ಮುಂದೆ ಅಲ್ಲಾಗಿರೋ ವ್ಯವಹಾರಗಳು, ಇವತ್ತು ಮಳಿಗೆ ಮುಂಚೆ 16ರಿಂದ 20 ಸಾವಿರ ಬಾಡಿಗೆ ಬರ್ತಾ ಇತ್ತು. ಅದನ್ನೆಲ್ಲ ಡೆಮಾಲಿಷನ್ ಮಾಡೋದಕ್ಕೂ ಒಂದು ಸಾಮಾನ್ಯ ಸಭೆ ಕರೀಲಿಲ್ಲ. ಓಲ್ ಅಂಡ್ ಸೋಲಾಗಿ ತೀರ್ಮಾನ ತಗೊಂಡು ಡೆಮಾಲಿಷನ್ ಮಾಡಿದ್ರು. ಹಳೆಯ ಮರಗಳು ಲೋಡ್ಗಟ್ಟಲೆ ಇತ್ತು, ಅದು ಎಲ್ಲೋಯ್ತು ಎಲ್ಲಿ ಬಂತು ಅಂತ ಗೊತ್ತಿಲ್ಲ. ಆ ಮಳಿಗೆಗಳು ಇವತ್ತು ಏನಾಗಿದೆ, 16 ಮಳಿಗೆಗಳು 4 ಲಕ್ಷ ರೂಪಾಯಿ ಬಾಡಿಗೆ ಈಗ ಪ್ರೆಸೆಂಟ್ ಬರ್ತಾ ಇದೆ. ಆ ಮಟ್ಟಿಗೆ ಬರುತ್ತಲ್ಲ ಅಂತ ಒಂದು ಖುಷಿಗೆ ನಾವು ಸುಮ್ಮನೆ ಅದನ್ನ ಹರಾಜು ಮಾಡಬೇಕಿದ್ರೆ ನಾವು ಹೇಳಿದ್ವಿ, ಓಪನ್ ಆಗಿ ಹರಾಜು ಮಾಡಿ, ಇಲ್ಲ ಆನ್ಲೈನ್ ಕರೀರಿ. ಅಲ್ಲಿ ಎಲ್ಲ ಬಿಸ್ನೆಸ್ ಏರಿಯಾಗಳು, ಒಳ್ಳೆ ಬಿಸ್ನೆಸ್ ಏರಿಯಾ ಇರೋದ್ರಿಂದ ಒಳ್ಳೆ ಗುಡ್ will, ಒಳ್ಳೆ ಅಡ್ವಾನ್ಸು, ಒಳ್ಳೆ ಬಾಡಿಗೆ ಬರುತ್ತೆ ಅನ್ನೋ ಒಂದು ಆಸೆಯಿಂದ ಹೇಳಿದ್ವಿ. ಅದು ಅವರು ನಿರ್ಣಯ ತಗೊಳ್ಳಿಲ್ಲ. ಅದು ಅವರು ಒಳಗೆ ಒಳ ಒಪ್ಪಂದ ಮಾಡಿಕೊಂಡು 55 ಲಕ್ಷ ರೂಪಾಯಿ ಪರ್ಸನಲ್ ಅಕೌಂಟ್ಗೆ ಹೋಗಿದೆ ಅಮೌಂಟ್. ಪರ್ಸನಲ್ ಅಕೌಂಟ್, ಸಂಘದ ಅಕೌಂಟ್ಗೆ ಬಂದೇ ಇಲ್ಲ. ಅದರಿಂದ ಅದು ನಮ್ಗೆ ಭಾರಿ ನೋವಾಗಿದೆ. ಅವಾಗಲಿಂದನೇ ಸ್ಟಾರ್ಟ್ ಆಯ್ತು ಅಲ್ಲಿಂದ ಏನೇನು ಅನ್ಯಾಯ ಆಗಿದೆ ಅಂತ ಅಂದ್ಬಿಟ್ಟು. ಯಾವ ಮೀಟಿಂಗು ಸರಿಯಾದ ರೀತಿ ಇಲ್ಲ. ಮೀಟಿಂಗಲ್ಲಿ ನಿರ್ಣಯನೇ ಒಂದು, ಹೊರಗಡೆ ಬಂದ್ಮೇಲೆ ನಿರ್ಣಯನೇ ಒಂದು. ಆದ್ರಿಂದ ಇದು ಏನು ಚುನಾವಣೆ ಈಗ ಶುರುವಾಗಿದೆ, ದಯಮಾಡಿ ಇನ್ನು ಮುಂದೆ ನನ್ನ ರಾಜ್ಯದ ನನ್ನ ಕುಲ ಬಾಂಧವರು, ನಮ್ಮ ಕಮ್ಯುನಿಟಿ ಗಂಗಾಮತಸ್ಥರ ಕುಲ ಬಾಂಧವರು, ಅನೇಕ ಪರ್ಯಾಯ ಪದಗಳಿದ್ದಾವೆ, ಎಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ಒಳ್ಳೆ ಉತ್ತಮವಾದವ್ರನ್ನಂತ ಕ್ಯಾಂಡಿಡೇಟನ್ನು ಗೆಲ್ಲಿಸಿ ಕಳಿಸಿ, ಈ ಸಮಾಜ ಉಳಿಸಿ ಉಳಿಸಿ ಮುಂದೆ ಇನ್ನೂ ಹೆಚ್ಚಿನ ನಾವೇನು ಮಾಡಿದ್ವಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇದು ಅಭಿವೃದ್ಧಿ ಆಗಬೇಕು ರಾಜ್ಯದಲ್ಲಿ ಅನ್ನೋದು ಒಂದು ಆಸೆ ಇದೆ. ಇದು ಅವ್ಯವಹಾರ, ದಯಮಾಡಿ ಅವ್ಯವಹಾರಗಳು ಏನು ಮಾಡಿದ್ದಾರೆ ಇದನ್ನೆಲ್ಲ ದಯಮಾಡಿ ನಮ್ಮ ಪತ್ರಿಕಾ ಮಿತ್ರರು ಎತ್ತಿಡಿಬೇಕಾಗತ್ತೆ. ಆದ್ರಿಂದ ಸರ್ಕಾರದಿಂದ ಅದು 2 ಕೋಟಿ ಚಿಲ್ಲರೆ ಹಣ ಬಂದಿದೆ ಅದಕ್ಕೆ. ಇವರ ಒಂದು ನ್ಯೂನತೆಯಿಂದ 37 ಲಕ್ಷ ಲಾಸ್ಟ್ ಫೈನಲ್ ಕಂತು ವಾಪಸ್ಸು ಹೋಗಿದೆ. ನಮ್ಮ ಜನಾಂಗ ಇಡೀ ರಾಜ್ಯದಲ್ಲಿ 20ರಿಂದ 25 ಲಕ್ಷ ಜನ ಇದೆ. ನಾವು ಇದು ನಮ್ಮ ಕೂಗು ಸರ್ಕಾರಕ್ಕೆ ಮುಟ್ಟಿಲ್ಲ, ರಾಜಕಾರಣಿಗಳು ನಮ್ಮನ್ನು ನೋಡಲ್ಲ. ಸರಿಯಾದ ರೀತಿ ನೋಡಿದ್ರೆ ನಾವು ಒಂದು ಒಂದು ಗಂಗಮ್ಮನ ಒಂದು ಏನು ನಾವೊಂದು ಕಮ್ಯುನಿಟಿ ಇದ್ದೀವಿ, ಇದಕ್ಕೆ ಭಾರಿ ಮಹತ್ವವಾದಂಥ ಬೆಲೆ ಇದೆ. ನಮ್ಮ ಗುರುಗಳು ಅಂಬಿಗರ ಚೌಡಯ್ಯ, ಆಮೇಲೆ ನಮ್ಮದು ಮಠ ಇದೆ ರಾಣಿಬೆನ್ನೂರಿನಲ್ಲಿ. 2 ಕೋಟಿ 44 ಲಕ್ಷ ಸರ್ಕಾರ ಕೊಟ್ಟಿದೆ ಹಣನ. ದೇಣಿಗೆ ಕೋಟಿಗಟ್ಟಲೆ ಬಂದಿದೆ, ಬರೀ 50 ಚಿಲ್ಲರೆ ತೋರಿಸಿದ್ದಾರೆ. ಯಾವುದೂ ಸರಿಯಾದ ರೀತಿ ಮಾಹಿತಿ ಇಲ್ಲ, ಯಾವುದೂ ಸರಿಯಾದ ರೀತಿ ನಿರ್ಣಯ ಇಲ್ಲ. ಯಾವೇನು 21 ಜನ ಗೆದ್ದಿದ್ದೋ 20 ಜನನ ಕೂರಿಸಿ ಯಾವುದೇ ಒಂದು ಸರಿಯಾದ ಮೀಟಿಂಗು ಮಾಡಿಲ್ಲ ಇವರು. ಇವರು ಹೇಳ್ತಾರೆ ಸುಮ್ಮನೆ.